ಹರೇ ಕೃಷ್ಣ, ಜೈ ಶ್ರೀರಾಮ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವೆಲ್ಲರೂ ಸೇರಿಕೊಂಡು ನಮ್ಮ ಸನಾತನ ರಾಷ್ಟ್ರ ಸೇವಾ ಸೇನೆಯಿಂದ ಒಂದು ದೇವಸ್ಥಾನದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಬಂಟರಕುಪ್ಪೆ ಅನ್ನೋ ಗ್ರಾಮದಲ್ಲಿರುವಂತಹ ದೇವಸ್ಥಾನ. ದೇವಸ್ಥಾನ ತುಂಬ ಪುರಾತನವಾದದ್ದು, ತುಂಬ ಹಳೆಯ ದೇವಸ್ಥಾನ. ಸ್ವಚ್ಛತೆಯ ಅವಶ್ಯಕತೆ ಇತ್ತು ಮತ್ತು ಬಣ್ಣವನ್ನು ಬಳಿಯುವ ಅವಶ್ಯಕತೆ ಈ ದೇವಸ್ಥಾನಕ್ಕಿದ್ದ ಕಾರಣ ನಾವೆಲ್ಲರೂ ನಮ್ಮ ಸಂಗಡಿಗರು ಸೇರಿಕೊಂಡು ಬೆಳಗ್ಗೆ 8 ಗಂಟೆಗೇ ಆ ಊರಿಗೆ ಹೋಗ್ತೀವಿ. ಈ ದೇವಸ್ಥಾನದ ಶುದ್ಧೀಕರಣ ಮತ್ತು ಬಣ್ಣ ಬಳಿಯುವ ಕೆಲಸಕ್ಕೆ ನಾವು ಆ ಊರಿನ ಜನರನ್ನು ಸಹಾಯವನ್ನು ಕೇಳಿದ್ವಿ. ಅವರು ಸಹ ಇದರಲ್ಲಿ ತೊಡಗಿಸ್ಕೊಂಡ್ರು. ಹಾಗಾಗಿ ಈ ಕೆಲಸ ನಮಗೆ ಇನ್ನೂ ಸುಲಭವಾಗಿ ಆಯಿತು. ಯಾಕೆ ನಾವು ಈ ವಿಡಿಯೋನ, ಫೋಟೋನ ನಿಮಗೆ ಶೇರ್ ಮಾಡ್ತಿದ್ದೀವಿ ಅಂದರೆ, ಈ ಮುಂಚೆ ಅಂದರೆ ಕಳೆದ ಸುಮಾರು ವರ್ಷಗಳಿಂದ ನಾವು ಈ ಕೆಲಸಗಳನ್ನ ಮಾಡ್ಕೊತಾ ಬಂದಿದ್ದೀವಿ. ಆದರೆ ಯಾವುದೇ ಫೋಟೋ ವಿಡಿಯೋಗಳನ್ನ ನಾವು ಶೇರ್ ಮಾಡ್ತಿರ್ಲಿಲ್ಲ. ಇನ್ನು ಮುಂದೆ ಎಲ್ಲ ಫೋಟೋ ವಿಡಿಯೋ ಶೇರ್ ಮಾಡಬೇಕು ಅಂತ ನಾವೆಲ್ಲ ನಿರ್ಧಾರ ಮಾಡಿದ್ವಿ. ಕಾರಣ ಇಷ್ಟೇ, ಇದು ಇನ್ನಷ್ಟು ಜನರಿಗೆ ಪ್ರೇರಣೆ ಆಗಬಹುದು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಮತ್ತು ನೀವು ನಿಮ್ಮ ನಿಮ್ಮ ಊರುಗಳ ದೇವಸ್ಥಾನವನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ ಅನ್ನೋ ಕಾರಣ ಅಷ್ಟೇ. ಹಾಗಾಗಿ ನಾವು ಈ ಫೋಟೋ ವಿಡಿಯೋಗಳನ್ನ ಶೇರ್ ಮಾಡ್ತಿದ್ದೀವಿ. ತುಂಬಾ ಗಲೀಜಾಗಿ ಇಟ್ಕೊಂಡಿದ್ರು ದೇವಸ್ಥಾನಗಳನ್ನ. ಬಹಳ ಬೇಜಾರಾಯಿತು. ದೇವಸ್ಥಾನಗಳನ್ನ ಇಷ್ಟು ಗಲೀಜಾಗಿ ಇಡೋದಕ್ಕೆ ಸಾಧ್ಯನಾ ಅನ್ನಿಸ್ತು. ಆ್ಯಕ್ಚುಲಿ ಆಚೆ ಎಷ್ಟು ಗಲೀಜಿರುತ್ತೋ ಕಸದ ತೊಟ್ಟಿ ಥರ ದೇವಸ್ಥಾನದ ಒಳಗಡೆನೇ ಇತ್ತು. ಬಹಳ ಬೇಜಾರಾಯಿತು ನಮಗೆ, ಈ ಊರಿನ ಜನ ಯಾಕೆ ಇಷ್ಟು ಗಲೀಜಾಗಿ ಇಟ್ಕೊಂಡಿದ್ದಾರೆ ಅಂತ. ಬಟ್ ಅರಿವು ಮೂಡಿಸ್ಬೇಕು ನಾವು ಎಲ್ಲರಲ್ಲೂ ಇದನ್ನು. ಇದು ನಮ್ಮ ಕರ್ತವ್ಯನೂ ಆಗಿದೆ. ನಮ್ಮ ಸಂಘಟನೆಯಲ್ಲಿ ಸೇವೆಯನ್ನು ಮಾಡ್ತಿರುವಂತಹ ಕಾರ್ಯಕರ್ತರು ಸಿಗೋದು ಒಂದು ಭಾನುವಾರ ಅವರ ರಜಾ ದಿನವನ್ನು ಈ ಥರ ಧರ್ಮದ ಕೆಲಸಗಳನ್ನು ಮಾಡೋದಕ್ಕಾಗಿ ಮುಡುಪಾಗಿಟ್ಟಿದ್ದಾರೆ. ಅವರ ತನು ಮನ ಧನ ಎಲ್ಲವನ್ನೂ ಸಮರ್ಪಿಸಿಕೊಳ್ತಾರೆ. ಸೊ ಹಾಗಾಗಿ ಈಗ ಅವರ ಒಪಿನಿಯನ್ನ ಕೇಳೋಣ, ಅವರು ಹೇಗೆ ಕೆಲಸ ಮಾಡ್ತಿದ್ದಾರೆ ಮತ್ತು ಎಷ್ಟು ಖುಷಿಯಿಂದ ಕೆಲಸ ಮಾಡ್ತಿದ್ದಾರೆ ಅಂತ ಕೇಳೋಣ ಬನ್ನಿ.
ಇದು ಮಾರಮ್ಮ ದೇವಸ್ಥಾನ, ಮಾಗಡಿ ತಾಲೂಕು, ಬಂಟ್ರಗುಪ್ಪೆ ಅಂತ ಗ್ರಾಮ. ಈ ದೇವಸ್ಥಾನ ಮಾರಮ್ಮ ದೇವಸ್ಥಾನ ಸುಮಾರು 3 ತಲೆಮಾರಿನಿಂದ ನಡ್ಕೊಂಡ್ಬಂದಂಥ ದೇವಸ್ಥಾನ. ಈ ದೇವಸ್ಥಾನ ಪುರಾತನ ಕಾಲದ ಇತಿಹಾಸ ಇದೆ. ಇದು ತುಂಬ ಗಲೀಜಾಗಿ ಮತ್ತೆ ಎಲ್ಲ ಹಾಳಾಗಿತ್ತು, ತುಂಬ ನೋಡೋದಕ್ಕೆಲ್ಲ ಪೇಂಟ್ ಎಲ್ಲ ಹೋಗಿತ್ತು. ಅದನ್ನ ಶುದ್ಧೀಕರಣ ಮಾಡಬೇಕು ಅಂತ ನಮ್ಮ ಟೀಮಲ್ಲಿ ಎಲ್ಲ ಮಾತುಕತೆ ಮಾಡಿ ಶುದ್ಧೀಕರಣ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಈ ಗ್ರಾಮಸ್ಥರು ಕೂಡ ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟು ಊಟದ ವ್ಯವಸ್ಥೆ ಮಾಡಿ ತುಂಬ ಖುಷಿಯಿಂದ ನಮ್ಮನ್ನು ಬರಮಾಡ್ಕೊಂಡಲ್ಲ, ಅದು ನಮಗಿನ್ನೂ ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಈ ದೇವಸ್ಥಾನ. ಶುದ್ಧೀಕರಣ ಮಾಡ್ತಾರಿಂದ ನಮಗಿನ್ನೂ ತೃಪ್ತಿ ಇದೆ, ನಮ್ಮ ಟೀಮ್ಗೂ ಕೂಡ ಅಷ್ಟೇ ತೃಪ್ತಿ ಇದೆ. ನಮಗಿನ್ನ ಇಂಥ ದೇವಸ್ಥಾನಗಳು ಎಲ್ಲೇ ಇದ್ರೂ ಕೂಡ ನಾವು ಖುದ್ದು ಖುಷಿಯಿಂದ ನಮ್ಮ ಟೀಮು ಕಾರ್ಯಗತ ಮಾಡ್ತೀವಿ, ಕೆಲಸ ಮಾಡ್ತೀವಿ, ಶುದ್ಧಿ ಕಾರ್ಯ ಮಾಡ್ತೀವಿ ಅಂತ ಹೆಮ್ಮೆ ಇದೆ. ಧನ್ಯವಾದಗಳು.
ಜೈ ಶ್ರೀರಾಮ್.
ಧರ್ಮದ ಕಡೆ ನಾವು ಒಂದೇ ಹೆಜ್ಜೆ ಇಟ್ಟರೆ ದೇವರು ನಮ್ಮ ಕಡೆ 100 ಹೆಜ್ಜೆ ಇಡುತ್ತಾರೆ ಎಂಬ ಸಿದ್ಧಾಂತ ನನ್ನದು. ಹಾಗಾಗಿ ಧರ್ಮ ಕಾರ್ಯ ಅಂದರೆ ಈ ದೇವಸ್ಥಾನಗಳು, ಶಾಲೆಗಳು ಎಲ್ಲೆಲ್ಲಿ ಗಲೀಜಿರುತ್ತೋ ಅಲ್ಲೆಲ್ಲ ನಮ್ಮ ತಂಡ ತಿಂಗಳಿಗೆ 2-3 ಕ್ಷೇತ್ರಗಳಿಗೆ ಹೋಗಿ ಸ್ವಚ್ಛತೆ ಕಾರ್ಯಕ್ರಮ ಮಾಡಿ ಅದನ್ನು ಜೀರ್ಣೋದ್ಧಾರ ಮಾಡ್ತಾ ಇದ್ದೀವಿ. ಆ ರೀತಿ ಇವತ್ತು ಈ ಗ್ರಾಮಕ್ಕೂ ಕೂಡ ಬಂದು ಈ ತಾಯಿಯ ಆಶೀರ್ವಾದದಂತೆ ಗ್ರಾಮಸ್ಥರ ಸಹಾಯದಿಂದ ಇಲ್ಲಿ ಸ್ವಚ್ಛತೆ ಕಾರ್ಯ ಮತ್ತು ಪೈಂಟಿಂಗ್ ಅನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ತಂಡದವರು. ಈ ಗ್ರಾಮಸ್ಥರು ಹಾಗೂ ನಮ್ಮ ತಂಡದ ಸಹಾಯದಿಂದ ಈಗಾಗಲೇ ಮುಕ್ತಾಯದ ಹಂತಕ್ಕೆ ಬಂದಿದೆ. ಇದಾದ ಮೇಲೆ ಪೂಜೆ ಮುಗಿಸಿ ನಾವು ನಮ್ಮ ಗ್ರಾಮಕ್ಕೆ ಹೊರಡುತ್ತೇವೆ. ಜೈ ಶ್ರೀರಾಮ್.
ಸ್ನೇಹಿತರೆ ನಮಸ್ಕಾರ, ಜೈ ಶ್ರೀರಾಮ್ ಎಲ್ಲರಿಗೂ. ನೋಡಿ, ಇವತ್ತು ನಾವು ರಾಮನಗರ ಜಿಲ್ಲೆ ಬಂಡ್ರಕುಪ್ಪೆ ಅನ್ನೋ ಊರಲ್ಲಿ ನಾವು ಇವತ್ತು ಒಂದು ಅವನತಿ ದಾರಿ ಹಿಡಿದಂತ ಒಂದು ಪುರಾತನ ದೇವಾಲಯನ ನಮಗೆ ಇವತ್ತು ಸ್ವಚ್ಛತೆ ಮಾಡೋಕ್ಕೆ ಒಂದು ಅವಕಾಶ ಸಿಕ್ತು. ನಾವೆಲ್ಲರೂ ಇವತ್ತು ಹಿಂದೂ ಧರ್ಮನ ಉಳಿಸ್ಲಿಕ್ಕಾಗಿ ಮತ್ತೆ ಅವನತಿಗೆ ದಾರಿ ಹಿಡಿದಂಥ ದೇವಸ್ಥಾನಗಳನ್ನ ಒಂದು ಮರುರೂಪಗೊಳಿಸೋದಕ್ಕೋಸ್ಕರ ನಾವು ಸನಾತನ ರಾಷ್ಟ್ರ ಸೇವಾ ಸೇನೆ ಅನ್ನೋ ಒಂದು ಸೇನೆ ಜೊತೆಗೆ ನಾವು ಸೇರ್ಕೊಂಡು ಇವತ್ತಿನ ಕೆಲಸ ಮಾಡ್ತಾ ಇದ್ದೀವಿ. ತುಂಬಾ ಸಂತೋಷ ಆಗ್ತಾ ಇದೆ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ಸನಾತನ ರಾಷ್ಟ್ರ ಸೇವಾ ಸೇನೆ ಜೊತೆಗೆ ಸೇರ್ಕೊಂಡು ಮುಂದಿನ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸ್ಕೋಬೇಕಾಗಿ ಅಂತ ಕೇಳ್ಕೊಂತ, ಕೆಳಗಡೆ ನಮ್ಮ ಸ್ನೇಹಿತರು ನಂಬರ್ ಹಾಕಿರ್ತಾರೆ. ದಯವಿಟ್ಟು ಯಾರಿಗೇ ಆಗಲಿ ಯಾವುದೇ ದೇವಸ್ಥಾನಗಳು ಕಂಡಾಗ, ಅವನತಿ ದಾರಿ ಹಿಡಿದಂಥ ದೇವಸ್ಥಾನಗಳು ಕಂಡಾಗ ದಯವಿಟ್ಟು ನಮಗೆ ಸಂಪರ್ಕ ಮಾಡಿ, ಮತ್ತೆ ನಮ್ಮ ಸ್ನೇಹಿತರೆಲ್ಲ ಸಂಪರ್ಕ ಮಾಡಿ ನಮ್ಮ ಜೊತೆಗೆ ಕೈ ಜೋಡಿಸ್ಕೋಬೇಕಂತ ಕೇಳ್ಕೊತೀನಿ. Thank you.
ಇನ್ನೊಂದು ಮುಖ್ಯವಾದ ವಿಷಯವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಬೇಕು. ನಮ್ಮ ಕಾರ್ಯಕರ್ತರು ಅವರ ಮಕ್ಕಳನ್ನು ಸಹ ಕರ್ಕೊಂಬಂದು ತಮ್ಮ ಜೊತೆ ಈ ಕೆಲಸದಲ್ಲಿ ತೊಡಗಿಸ್ಕೊತಾರೆ. ತುಂಬಾ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದ್ರೆ.
ಇಂತಹ
ಕೆಲಸಗಳಲ್ಲಿ ನಮ್ಮ ಮಕ್ಕಳನ್ನು ತೊಡಗಿಸ್ಕೊಂಡಾಗ ಅವ್ರಿಗೂ ಇದ್ರ ಬಗ್ಗೆ ಅರಿವು ಮೂಡಿಸ್ದಂಗಾಗತ್ತೆ. ಸೊ ಹಾಗಾಗಿ ನಾವು ರಜಾ ದಿನಗಳಲ್ಲಿ ನಮ್ಮ ಮಕ್ಕಳನ್ನು ಸಹ ಇಂತಹ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊತೀವಿ. ನಾವೆಲ್ಲರೂ ಸೇರಿ ಧರ್ಮದ ಕೆಲಸಗಳನ್ನ ಮಾಡೋಣ. ಒಬ್ಬರ ಶಕ್ತಿ ಸಣ್ಣದಾದರೂ ಎಲ್ಲರ ಶಕ್ತಿ ಸೇರಿ ಬಂದರೆ ಅದೊಂದು ಅದ್ಭುತ ಸಾಧನೆ ಆಗುತ್ತೆ. ಧರ್ಮದ ಕೆಲಸವನ್ನು ನಮ್ಮ ಕರ್ತವ್ಯ, ನಮ್ಮ ಸಂತೋಷ, ಅದು ನಮ್ಮ ಸೇವೆ ಮತ್ತು ನಮ್ಮ ಹೆಮ್ಮೆ ಅಂದ್ಕೊಂಡು ಮಾಡೋಣ. ಬನ್ನಿ, ನಮ್ಮ ಜೊತೆ ನೀವು ಸಹ ಕೈ ಜೋಡಿಸಿ. ಧರ್ಮ ರಕ್ಷಣೆ ಆದರೆ ಸಮಾಜದ ಸುಧಾರಣೆ ಆಗುತ್ತೆ. ಯಾರಾದರೂ ನಮ್ಮ ಜೊತೆ ಸೇವೆ ಮಾಡಬೇಕು ಅಂತ ಇಷ್ಟ ಇದ್ದರೆ ನಮ್ಮ ಸನಾತನ ರಾಷ್ಟ್ರ ಸೇನೆಯನ್ನು ನೀವು ಸಹ ಸೇರ್ಕೊಬೋದು.
ಸ್ನೇಹಿತರೆ, ಮತ್ತೊಂದು ವಿಚಾರ ಹೇಳ್ಬೇಕು. ಏನಂತಂದ್ರೆ, ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಹಿಂದೂ ದೇವಾಲಯಗಳು ಹೇಗಿರ್ತವೆ ಅಂತಂದ್ರೆ, ಪ್ರತಿಯೊಂದು ಗೋಡೆನೂ ಕಡಿಮೆ ಅಂತಂದ್ರೂ ಅರ್ಧ ಅಡಿ ಒಂದಡಿ ಮಾತ್ರ ಇರ್ತವೆ. ಆದ್ರೆ ಈ ದೇವಸ್ಥಾನದ ಒಂದೊಂದು ಗೋಡೆ ಸಹ ಕಡಿಮೆ ಅಂತಂದ್ರೂ 3ರಿಂದ 4 ಅಡಿ ಇದೆ. ಇದು ಕಲ್ಲಲ್ಲಿ ಕಟ್ಟಿರುವಂತದ್ದು. ಇದು ಹೇಗ್ ಕೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಎಷ್ಟು ಪುರಾತನವಾದಂತ ದೇವಸ್ಥಾನ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇಂಥ ದೇವಾಲಯಗಳನ್ನ ನಾವು ಉಳಿಸ್ಕೊಬೇಕು, ಇಂಥ ದೇವಾಲಯಗಳನ್ನ ಕಾಪಾಡ್ಕೊಬೇಕು, ನಮ್ಮ ಸಂಸ್ಕೃತಿನ ನಾವು ಇನ್ನಷ್ಟು ಎತ್ತರಕ್ಕೆ ತಗೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮತ್ತೆ ಯುವಕರು ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ನನ್ನ ಜೊತೆ ಕೈ ಜೋಡಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಬಹುಮುಖ್ಯವಾಗಿ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಬಂಡ್ರಕುಪ್ಪೆ ಗ್ರಾಮದ ಜನಗಳಿಗೆ ಆಗ್ಲಿ, ಮತ್ತೆ ಬೇರೆ ಬೇರೆ ದೇವಸ್ಥಾನಗಳಿರುವಂತಹ ಭಾಗದ ಜನಗಳಿಗೆ ಆಗ್ಲಿ, ನಾನು ಏನ್ ಹೇಳ್ತೀನಿ ಅಂತಂದ್ರೆ, ನಿಮ್ಮ ಭಾಗದಲ್ಲಿರುವಂಥ ದೇವಸ್ಥಾನಗಳ ಶುದ್ಧಿ ಕಾರ್ಯ ಆಗಲಿ, ಸ್ವಚ್ಛತೆ ಆಗಲಿ, ಅದನ್ನ ನೀವು ಕಾಪಾಡ್ಕೊಳ್ಳಿ. ನೀವು ಎಲ್ಲಿವರೆಗೂ ಈ ದೇವಸ್ಥಾನನ ಶುದ್ಧಿ ಕಾರ್ಯ, ಸ್ವಚ್ಛತೆನ ನೀವು ಕಾಪಾಡ್ಕೋತೀರ, ಅಲ್ಲಿವರೆಗೂ ಆ ದೇವಸ್ಥಾನದ ತುಂಬಾ ಚೆನ್ನಾಗಿ ಆ ದೇವಸ್ಥಾನ ಅಭಿವೃದ್ಧಿ ಹೊಂದ ಹೋಗ್ತಾ ಇರುತ್ತೆ. ನೀವು ಯಾವತ್ತಾದ್ರ ಕಡೆ ಗಮನ ಕೊಡದೆ, ಲಕ್ಷ್ಯ ವಹಿಸದೆ ನೀವು ಅದನ್ನ ನೆಗ್ಲೆಕ್ಟ್ ಮಾಡ್ತೀರಾ, ಆ ದೇವಸ್ಥಾನ ಅವಾಗ ಅವನತಿ ಕಡೆಗೆ ಸಾಗ್ತಾ ಹೋಗುತ್ತೆ. ಸೊ ಎಲ್ರಿಗೂ ಹತ್ರ ನಾನು ಕೇಳ್ಕೊತಾ ಇದ್ದೀನಿ, ನಿಮ್ ನಿಮ್ಮ ದೇವಸ್ಥಾನ ನಿಮ್ ನಿಮ್ಮ ಹೊಣೆ, ಅದು ಬೇರೆ ಯಾರೋ ಬಂದು ಏನೋ ಮಾಡುವಂತದ್ದಲ್ಲ, ಇದು ಪ್ರತಿಯೊಬ್ಬರಿಗೂ ಕೂಡ ಇರಲಿ. ಮತ್ತೆ ಇನ್ನೊಂದು, ನಾವು ಇದರಲ್ಲಿ ನಮ್ಮ ಸನಾತನ ರಾಷ್ಟ್ರ ಸೇವಾ ಸೇನೆಯ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಕರ್ನಾಟಕದಲ್ಲಿ ಯಾವುದೇ ಭಾಗದಲ್ಲಾದ್ರೂ ಸರಿ, ಪುರಾತನ ದೇವಾಲಯಗಳೇನಾದ್ರೂ ಅವನತಿ ಸ್ಥಾನಕ್ಕೆ ಬಂದಿದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಾವು ನಮ್ಮ ತಂಡದೊಂದಿಗೆ ಬಂದು ಆ ದೇವಸ್ಥಾನದ ಶುದ್ಧಿ ಕಾರ್ಯ ಮಾಡಿ, ಅದಕ್ಕೆ ಸಾಧ್ಯವಾದ್ರೆ ನಾವು ಒಬ್ರು ಅರ್ಚಕರನ್ನು ಕೂಡ ನೇಮಕ ಮಾಡುವಂತ ಒಂದು ಕೆಲಸನ ನಾವು ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ಸಮಸ್ತ ಹಿಂದೂ ಬಾಂಧವರಿಗೂ ಒಳ್ಳೇದಾಗ್ಲಿ. ಜೈ ಅಖಂಡ ಹಿಂದೂ ರಾಷ್ಟ್ರ.
ಅಂತೂ ಇಂತೂ ಸಂಜೆ 6ರೊಳಗೆ ನಾವು ನಮ್ಮ ಎಲ್ಲ ಕೆಲಸಗಳನ್ನ ಮುಗಿಸಿದ್ವಿ. ದೇವಸ್ಥಾನದ ಸ್ವಚ್ಛತಾ ಕಾರ್ಯನೂ ಆಯಿತು, ಮತ್ತು ಬಣ್ಣ ಬಳಿಯುವ ಕಾರ್ಯಕ್ರಮವೂ ಸಹ ಸಂಪೂರ್ಣವಾಗಿ ಮುಗೀತು. ಸ್ವಚ್ಛತಾ ಕಾರ್ಯ ಮತ್ತು ಬಣ್ಣ ಬಳಿಯುವ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ನೆರವೇರಿಸಿದ ನಮ್ಮೆಲ್ಲ ಹಿಂದೂ ಕಾರ್ಯಕರ್ತರಿಗೆ ನನ್ನ ಪರವಾಗಿ ಮತ್ತು ಎಲ್ಲ ಹಿಂದೂ ಬಾಂಧವರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಿಮ್ಮ ಶ್ರಮದಿಂದ ದೇವಾಲಯ ಹೊಸ ಚೈತನ್ಯದಿಂದ ಕಂಗೊಳಿಸ್ತಾ ಇದೆ ಇವತ್ತು. ಈ ಉತ್ಸಾಹ ಹೀಗೆ ಮುಂದುವರಿಲಿ ಮತ್ತು ಧರ್ಮದ ಕೆಲಸಗಳನ್ನು ನಾವೆಲ್ಲ ಸೇರಿ ಒಟ್ಟಾಗಿ ಇನ್ನಷ್ಟು ಮತ್ತಷ್ಟು ಮಾಡಿ ಮುಂದುವರಿಸ್ಕೊಂಡು ಹೋಗೋಣ. ನಮಗೆ ಬೇಕಾದಂತಹ ಶಕ್ತಿಯನ್ನು ಭಗವಂತ ಇನ್ನಷ್ಟು ಕೊಡಲಿ ಅಂತ ನಾವು ಭಗವಂತನಲ್ಲಿ ಕೇಳ್ಕೊತೀವಿ. ಧರ್ಮದ ಕೆಲಸ ಅಂದರೆ ದೇವರಿಗೆ ನಾವು ಮಾಡುವಂತಹ ಅತ್ಯುತ್ತಮವಾದಂತಹ ಪೂಜೆ ಆಗಿರುತ್ತೆ. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಇದೇ ಊರಿನ ಭಕ್ತ ಜನರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಸನಾತನ ರಾಷ್ಟ್ರ ಸೇವಾ ಸೇನೆಯ ವತಿಯಿಂದ ಸ್ವಚ್ಛತಾ ಕಾರ್ಯ ಮತ್ತು ಬಣ್ಣ ಬಳಿಯುವ ಕಾರ್ಯಕ್ರಮದಲ್ಲಿ ಅವರು ನೀಡಿದಂತಹ ಸಹಾಯ ತುಂಬ ಅಮೂಲ್ಯವಾದದ್ದು. ಅವರ ಸಹಕಾರ ತುಂಬಾ ಅಮೂಲ್ಯವಾದದ್ದು. ಅವರು ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ ನಮಗೆ. ಮತ್ತು ನಿಮ್ಮ ಸಹಕಾರ ಇಲ್ಲದೆ ಹೋಗಿದ್ರೆ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿ ಆಗೋದಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ಆದ ಕಾರಣ ನಿಮ್ಮೆಲ್ರಿಗೂ ನಮ್ಮ ಸನಾತನ ರಾಷ್ಟ್ರ ಸೇವಾ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದ. ಮತ್ತೊಮ್ಮೆ ನಾವು ಮಾಡಿದಂತಹ ಈ ಕೆಲಸದಿಂದ ಆ ಊರಿನ ಜನರು ತುಂಬಾ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಈ ಮಾತನ್ನು ಅವ್ರ ಬಾಯಿಂದನೇ ಕೇಳಿದ್ರೆ ಇನ್ನಷ್ಟು ಚೆನ್ನಾಗಿರುತ್ತೆ.
ಇವತ್ತು ಮಾಗಡಿ ತಾಲೂಕು ಸೋಲೂರು ಹೋಬಳಿ ಬಂಟರಗುಪ್ಪೆ ಗ್ರಾಮದಲ್ಲಿ ಸನಾತನ ರಾಷ್ಟ್ರ ಸೇವಾ ಸೇನೆ ಎಂಬತಕ್ಕಂಥ ಒಂದು ಸ್ವಯಂ ಸೇವಕ ಸಂಘ ನಮ್ಮೂರಿನ ಗ್ರಾಮ ದೇವತೆಯಾದಂತಹ ಶ್ರೀ ಮಾರಮ್ಮತಾಯಿ ದೇವಿಯ ದೇವಾಲಯ ಹಾಗೂ ಅದರ ಅಶ್ವತ್ಥಕಟ್ಟೆ ನಾಗರಕಲ್ಲಿನ ಒಂದು ಗುಡಿಗೆ ಒಂದು ಕೈಂಕರ್ಯವನ್ನ ಮಾಡಿದ್ದಾರೆ, ಬಣ್ಣದ ಕೈಂಕರ್ಯವನ್ನ. ನಿಜವಾಗ್ಲೂ ಕೂಡ ಇದು ನಮ್ಮೂರಿನ ಜನತೆ ಅವರಿಗೆ ಈ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅತ್ಯಂತ ಉಪಯುಕ್ತವಾದ ಕೆಲಸ. ಈಗಾಗಲೇ ನಾವು ಮುತ್ರಾಯಂಗುಡಿ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿ ಹೊಸ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಅದು ಡಿಸೆಂಬರ್ 8ಕ್ಕೆ ಇನಾಗ್ರೇಷನ್ ಆಗುತ್ತೆ. ಅದಕ್ಕಿಂತ ಮೊದಲು ನೋಡಿ ಎಷ್ಟು ಕಾಕತಾಳಿ ಅನ್ನೋದಕ್ಕೆ ಮೂಲ ದೇವರು ಬಣ್ಣವನ್ನ ಕಂಪ್ಲೀಟ್ ಮಾಡ್ಕೊಂಡಿದೆ. ಸನಾತನ ಹಿಂದೂ ಧರ್ಮ ಅಂತಂದ್ರೆ ಇಡೀ ಜಗತ್ತಿಗೆ ಒಂದು ಗುರುಸ್ಥಾನದಲ್ಲಿರ್ತಕ್ಕಂಥ ಒಂದು ದೇಶ ಯಾವ್ದಾದ್ರು ಇದ್ರೆ ಅದು ಭಾರತ. ಆ ಭಾರತದಲ್ಲಿ ಹುಟ್ಟದ್ದೇ ನಮ್ದೊಂದು ದೊಡ್ಡ ಪುಣ್ಯ. ಇದು ಒಂದು ಧಾರ್ಮಿಕ ಪರಂಪರೆಯ ಕೇಂದ್ರ ನಮ್ಮ ಭಾರತ. ಜಗತ್ತಿನಲ್ಲಿ ಯೇಸು ಕೂಡ ತನ್ನ ಯೌವನದಲ್ಲಿ ಭಾರತದಲ್ಲಿ ವಾಸಿಸಿದ್ದ ಅಂತ ಹೇಳ್ತಾರೆ. ಹಾಗೇನೆ ಬೌದ್ಧ ಧರ್ಮ, ಯಾವುದೇ ಧರ್ಮಗಳಾಗಿರ್ಬೋದು, ಬೌದ್ಧ ಧರ್ಮನೂ ಕೂಡ ನಮ್ಮದೇ ಧರ್ಮ, ಯಾವುದೇ ಧರ್ಮಗಳಾಗಿರ್ಬೋದು, ಹಿಂದೂ ಧರ್ಮದಿಂದಲೇ ಅವು ಜೀರ್ಣೋದ್ಧಾರ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಾನಾದ್ರೂ ಹೇಳಕ್ ಬಯಸ್ತೀನಿ. ಹಾಗಾಗಿ ಇವತ್ತು ಏನು ನೀವೆಲ್ಲ ನಮ್ಮೂರಿನ ಜನತೆ ಇದ್ದೀರಾ, ನಿಮಗೆ ನಮ್ಮ ಧರ್ಮಗಳ ಬಗ್ಗೆ ಈ ಪೂಜೆ ಪುನಸ್ಕಾರಗಳನ್ನೆಲ್ಲವನ್ನ ಮಾಡ್ತೀರಾ, ನಾನಿಲ್ಲ ಅಂತ ಹೇಳಿಲ್ಲ. ಅದು ನಮ್ಮ ಒಂದು ಅವಿಭಾಜ್ಯ ಅಂಗ, ಅದೊಂದು ಶಕ್ತಿ, ಅದೊಂದು ಮಾನಸಿಕ ಶಕ್ತಿ. ಹಾಗಾಗಿ ಇಂತಹ ಪರಂಪರೆಗಳನ್ನ ಉಳಿಸುವಂತ ಕಾರ್ಯಕ್ಕೆ ತಮ್ಮ ಮಕ್ಕಳನ್ನ ನಾವು ಮತ್ತೆ ನಮ್ಮ ಹಿರಿಯರು ಎಲ್ಲ, ನಮ್ಮೂರಿನ ಹಿರಿಯರು ಎಲ್ಲರೂ ಕೂಡ ನಮ್ದೊಂದು ದೊಡ್ಡ ಸಂಘಟನೆ ಇದು, ಹಿಂದೂ ಧರ್ಮದ ಒಂದು ದೊಡ್ಡ ಸಂಘಟನೆ ಇದು. ಇಂಥ ಕಾರ್ಯಕ್ರಮಗಳನ್ನ ಸದಾ ತೊಡಗಿಸ್ಕೊಂಡು ನೋಡಿ, ಇವರೆಲ್ಲರೂ ಕೂಡ ಅವರು ವೈಯಕ್ತಿಕ ಜೀವನದಲ್ಲಿ ಏನು ಇಲ್ಲಿ ಬಂದಿರತಕ್ಕಂತಹ ಏನು ಸನಾತನ ರಾಷ್ಟ್ರ ಸೇನಾ ಒಂದು ಸೇವಾ ಸೇನೆ ಅಂತ ಇದೆಯಲ್ಲ, ಅವರು ವೈಯಕ್ತಿಕವಾಗೂ ಕೂಡ ಕೆಲಸ ಮಾಡ್ಕೊಳ್ತಾರೆ. ಅವ್ರಿಗೆ ಇಂಥ ಸಾಮಾಜಿಕ ಧಾರ್ಮಿಕ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವರಿಗೆ ನಮ್ಮೂರಿನ ಪರವಾಗಿ ಯಾವಾಗಲೂ ಕೂಡ ಕೃತಜ್ಞತೆಯಿಂದ ಇರ್ತೀನಿ. ಇದೊಂದು ಒಂದು ದೊಡ್ಡ ಕೆಲಸ, ಇದೊಂದು ದೊಡ್ಡ ಕೆಲಸ. ನೋಡಿ ಅವರ ಒಂದು ತ್ಯಾಗ, ಅವರು ಯಾವುದೇ ಕೂಲಿಯನ್ನ ಬಯಸಲ್ಲ, ಅವರು ಯಾವುದೇ ಕೂಲಿಯನ್ನ ಬಯಸಲ್ಲ. ನನ್ನ ದೇಶಕ್ಕಾಗಿ, ನನ್ನ ದೇಶಕ್ಕಾಗಿ, ನನ್ನ ಧಾರ್ಮಿಕತೆಯಾಗಿ ಮತ್ತೆ ನನ್ನ ದೇಶದ ಅಭಿವೃದ್ಧಿಗಾಗಿ, ಈ ಸನಾತನತೆಯನ್ನು ಉಳಿಸೋದಕ್ಕೋಸ್ಕರವಾಗಿ ಅವರು ಇವತ್ತಿನ ಒಂದು ದಿನವನ್ನ ಮುಡುಪಾಗಿಟ್ಟು ಇಂಥ ದೇವಾಲಯಗಳನ್ನು ಗುರುತಿಸಿ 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 ಈ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಭಗವಂತ ಅವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ, ನೆಮ್ಮದಿಯನ್ನ ಕೊಡಲಿ. ಅವರ ಕುಟುಂಬಗಳು ಹೆಚ್ಚೆಚ್ಚು ಗಟ್ಟಿಯಾಗಲಿ, ಅವರ ಇಂತಹ ಮಾನಸಿಕ ಶಕ್ತಿಗಳು ಹೆಚ್ಚಾಗಿ ಸಂಘಟನೆಗಳು ಜಾಸ್ತಿ ಆಗಲಿ ಅಂತ ಹೇಳ್ತೀನಿ. ಸದಾ ನಮ್ಮೂರಿನ ಗ್ರಾಮ ದೇವತೆ ನಿಮಗೆ ಸಕಲ ಸನ್ಮಂಗಳಗಳನ್ನು ಉಂಟು ಮಾಡಲಿ. ನಮ್ಮೂರಿನ ಹಿರಿಯರ ಪರವಾಗಿ, ನಮ್ಮೂರಿನ ಯುವಕರ ಪರವಾಗಿ, ನಮ್ಮೂರಿನ ಎಲ್ಲ ನನ್ನ ಅಕ್ಕ ತಂಗಿಯರು ಮತ್ತೆ ತಂದೆ ತಾಯಿಗಳ ಪರವಾಗಿ ನಾನು ಕೇಳ್ಕೊಂತೀನಿ ಸರ್. ನಿಜವಾಗ್ಲೂ ಕೂಡ ನಿಮಗೆ ಖಂಡಿತವಾಗ್ಲೂ ಅಭಿನಂದನೆ. ನಾನು ಒಂದು ವೃತ್ತಿ ಜೀವನದಲ್ಲಿ ಇತಿಹಾಸದ ಶಿಕ್ಷಕನಾಗಿ.
ಒಂದು ಕಾಲೇಜಿನಲ್ಲಿ ಪ್ರಾಂಶುಪಾಲನಾಗಿ ಕೆಲಸ ಮಾಡ್ತೀನಿ. ನನ್ನ ತರಬೇತಿ, ನಾನು ಶಿಕ್ಷಕರನ್ನ ತರಬೇತಿಯನ್ನು ಮಾಡ್ತಕ್ಕಂಥ ಸಂಸ್ಥೆ ಅದು. ಹಾಗಾಗಿ ನನಗೆ ಬಹಳ ಹೆಮ್ಮೆ ಅನಿಸ್ತದೆ ಇಂಥದ್ದೆಲ್ಲ ನೋಡಿದಾಗ. ಹಾಗಾಗಿ ಎಲ್ಲರೂ ಕೂಡ ಇಂಥದ್ದು ಸಹಕಾರ ಕೊಡಿ. ಮತ್ತೆ ನಮ್ಮೂರಿನ ಯುವಕರು ಕೂಡ ಇವತ್ತಿನ ನಿಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ. ಯಾಕೆಂದ್ರೆ ಇವೆಲ್ಲ ಧರ್ಮದ ಕೆಲಸಗಳು, ಪುಣ್ಯದ ಕೆಲಸಗಳು. ನಮ್ಮದು ಅನೇಕ ಋಣಗಳಿದ್ದಾವೆ. ತಂದೆ ತಾಯಿಗಳ ಋಣ ತೀರಿಸಬೇಕು ಅಂತಾರೆ, ಗುರು ಋಣ ತೀರಿಸಬೇಕು ಅಂತಾರೆ, ಸಮಾಜದ ಋಣ ತೀರಿಸಬೇಕು ಅಂತಾರೆ, ಹಾಗೆ ದೈವ ಋಣವನ್ನು ತೀರಿಸಬೇಕಾಗತ್ತೆ. ಆ ದೈವ ಋಣ ತೀರಿಸೋದಕ್ಕೆ ಇಂಥದ್ದೊಂದು ದೊಡ್ಡ ಅವಕಾಶ ಭಗವಂತ ನಮ್ಮೂರಿಗೆ ನೀವು ಮಾಡಿಕೊಟ್ಟಾರೆ. ನಮ್ಮನ್ನು ಕೂಡ ಸೇರಿಸ್ಕೊಂಡಿದ್ದೀರಾ. ನಿಮ್ಗೆ ಅನಂತ ಅನಂತ ವಂದನೆಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಜಯತು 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 ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶಿವಾಜಿ, ಜೈ ಶಿವಾಜಿ, ಧನ್ಯವಾದಗಳು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಭವಾನಿ, ಜೈ ಭವಾನಿ.
ಜೈ ಬಜರಂಗಬಲಿ.
ಜೈ.